ಏನ್ ಹೇಳಕ್ ಇಷ್ಟ? What how was
I think ನನಗೆ ರಿಫ್ರೆಶ್ ಆಯಿತು. ಆಫ್ ಲೇಟ್ ತುಂಬ ಏನು ಆ್ಯಕ್ಷನ್ ಫಿಲ್ಮ್ಸು, then ಸ್ವಲ್ಪ ಡಾರ್ಕ್ ಶೇಡೆಡ್ ಫಿಲ್ಮ್ಸ್ ನೋಡ್ತಾ ಇದ್ವಿ, ಇನ್ಕ್ಲೂಡಿಂಗ್ ಅವರ್ ಫಿಲ್ಮ್ಸ್. ನಾವು ಮಾಡ್ಬೇಕಾದ್ರೆ ಎಲ್ಲ ಸಿನಿಮಾ ನೋಡ್ಬೇಕಾದ್ರೆ ಸ್ವಲ್ಪ ಡಾರ್ಕ್ ಶೇಡೆಡು, ಸ್ವಲ್ಪ ಏನಂತೀರಿ, ಹಾಂ ಆಫ್ ಲೇಟ್ ಸ್ವಲ್ಪ ಡಾರ್ಕ್ ಶೇಡೆಡ್ ಫಿಲ್ಮ್. ನಮ್ಮ ಫಿಲ್ಮ್ಸ್ ನೋಡಿದ್ರೆ ಎಲ್ಲ ಡಾರ್ಕ್ ಶೇಡೆಡು, ಚೂರು ಸಸ್ಪೆನ್ಸ್ ಥ್ರಿಲ್ಲರ್ಸು, ಕ್ರೈಮ್ ಥ್ರಿಲ್ಲರ್ಸು ಆ ಥರ ಬರ್ತಾಯಿತ್ತು. ಕಾಮಿಡೀಸ್ ಎಲ್ಲ ತುಂಬ ಕಮ್ಮಿ ಇತ್ತು. ಬಟ್ ಆಫ್ ಲೇಟ್ ಒಂದು ಟೂ ವೀಕ್ಸ್ ಬ್ಯಾಕ್ ಉಪಾಧ್ಯಕ್ಷ ಒಂದು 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 ಒಳ್ಳೆ ಚೇಂಜ್ ಇತ್ತು, ಕಾಮಿಡಿ ಒಂದು ಫ್ರೆಶ್ನೆಸ್ ಇತ್ತು. ಸ ಸಿಂಪಲ್ ಅದೊಂದು ಸ ಒಂದು ಸರಳ ಲವ್ ಸ್ಟೋರಿ ಸುನಿ ಅವ್ರದ್ದು. I think ತುಂಬ ಅಚ್ಚುಕಟ್ಟಾಗಿ ಒನ್ ಲೈನರ್ಸ್ನ ಭಾಳ ಚೆನ್ನಾಗಿ, ಆಮೇಲೆ ಈಗಿನ ಜನ್ರೇಷನ್ ತಕ್ಕಂತೆ ಭಾಳ ರಿಫ್ರೆಶಿಂಗ್ ಆಗಿ ಭಾಳ ಅದ್ಭುತವಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಎಲ್ಲೂ ನಮಗೆ ಎಷ್ಟು ಬೇಗನೆ ಒಂದು two hour twenty minutes two and half hours ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಒಂದು ಇಂಟ್ರೆಸ್ಟಿಂಗ್ ಇದೆ. ಓಪನಿಂಗ್ ಎಲ್ಲ ಹೋಯ್ತಾ ಹೋಯ್ತಾ ನಮಗೆ ಒಂದೊಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಆಮೇಲೆ ಸೆಕೆಂಡ್ ಹಾಫ್ಲಿ ಆ ಟ್ವಿಸ್ಟ್ಗಳಿದೆಯಲ್ಲ, ಭಾಳ ಅದ್ಭುತವಾಗಿ ಅದು ಒಂದಕ್ಕೊಂದು ಲಿಂಕ್ ಆಗಿ ಲಿಂಕ್ ಆಗಿ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಮಿಡಲ್ಲಿ ಈ ಹುಡುಗಿನೇ ಆಡಿರ್ಬೇಕು ಅಂತ, ಬಟ್ ಅದಕ್ಕೆ ಮೊದಲೇ ಸೂಚನೆ ಕೊಟ್ಬಿಡ್ತಾರೆ, this girl is connected with singing ಅಂತ ಅಂತ ಒಂದು ಒಂದು ಸೂಚನೆ ಕೊಡ್ತಾರೆ. That is amazing concept, ಅದು ಭಾಳ ಚೆನ್ನಾಗಿದೆ. ಆ್ಯಂಡ್ ರಾಜೇಶ್ ನಟರಂಗ್ ಅವ್ರ ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್ ಆಗಿ ಮಾಡಿದ್ದಾರೆ. ಆಮೇಲೆ ಅಜ್ಜಿ ಕ್ಯಾರೆಕ್ಟರ್ ಮಾಡಿರೋ ಇವರು ಅಮೇಝಿಂಗ್. ಅವ್ರ ಹೆಸರು ಸಂಧ್ಯಾ.
ಸಂಧ್ಯಾ.
ಸ ಸಂಧ್ಯಾ ಅವರು ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ವಿನು ಅಂತೂ ಒಂದು ಹೀರೋ ಥರ ಮಾಡಿಲ್ಲ ಅವರು. ಆ ಪಾತ್ರ ಹೆಂಗಿದೆ ಪಾತ್ರಕ್ಕೆ ಯೂಶುವಲ್ ಆಗಿ ಹೀರೋ ಈ ನಾವೆಲ್ಲ ಮಾಡಿದಾಗ ಹೀರೋ ಒಂದು ಪಾತ್ರವಾಗಿ ಮಾಡಿದಾಗ ಹೆಂಗಿರುತ್ತೆ ಹಂಗಿರುತ್ತೆ. But Vinu has lived in the character. ಅವ್ನು ನನ್ನ ನಾನು ನನ್ನ ತಮ್ಮನ ಮಗ ಅಂತ ಹೇಳ್ತಿಲ್ಲ, ನನ್ನ ಮಗನೂ ಅಷ್ಟೇ ಅಂತ ಹೇಳ್ತಿಲ್ಲ. Hundred percent is live the character. ಭಾಳ ಅಪರೂಪ ಆ ಥರ ಪಾತ್ರಗಳು ಬರೋದು. ಒಮ್ಮೊಮ್ಮೆ ಬಂದ್ಬಿಡುತ್ತೆ, ಜೋಗಿ ಸಿಕ್ತು ಆ ಥರ. ಎಲ್ಲೋ ಒಂದು ಕಡೆ ಮಾಡ್ಬೇಕಾದ್ರೆ ಒಂದೊಂದು ಪಾತ್ರ ಸಿಗುತ್ತೆ, ಅದು ಆರ್ಟಿಸ್ಟ್ ಅದು ಆ ಥರ ವಿನುಗೆ ಇವತ್ತು ಒಂದು ಸರಳ ಲವ್ ಸ್ಟೋರಿ ಇದು ನಿಜವಾಗ್ಲೂ he has lived in the character. ಪ್ರತಿಯೊಬ್ಬರು ಅಷ್ಟೇ, ವಿನು ಆಗಲಿ, ನಿಮ್ಮ ಹೆಸರು ಸ್ವಾದಿಷ್ಟ ಅಂತ ಅವರು ಅಷ್ಟೇ, even she has lived in that character. ತುಂಬ ಅದ್ಭುತ ಮಾಡಿದ್ದಾರೆ. ಆಮೇಲೆ ರಾಜೇಶ್ ನಟರಂಗ್ ಇರ್ಬೋದು, ಇಲ್ಲ ತಾಯಿ ಕ್ಯಾರೆಕ್ಟರ್ ಮಾಡಿರೋ ಅವ್ರ ಹೆಸರೇನು ಅರುಣ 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 ಬಾಲರಾಜ್ ಅವರು, ಹಾಗೂ ಇನ್ನೊಂದು ಪಾತ್ರ ಮಾಡಿದ್ದಾರೆ Mallika Mallika Singh.
ಅರುಣ ಬಾಲರಾಜ್. ಬಾಲರಾಜ್. Mallika Singh. ಮಲ್.
And again the music, ವೀರ್ ಸಮರ್ಥ ಮಾಸ್ ಲೀಡರ್ ಮಾಡಿದ್ರು. ನಾನು one of the favourite music director, ಯಾಕಂದರೆ ಭಾಳ ಅವರ ರಾಗಗಳನ್ನ ಭಾಳ ಚೆನ್ನಾಗಿ ಯೂಸ್ ಮಾಡ್ತಾರೆ. ತುಂಬ ಅಪರೂಪ. ಉಪೇಂದ್ರ ಕುಮಾರ್ಲ ಅವಾಗ ಉಪೇಂದ್ರ ಕುಮಾರ್, ಜಿ ಕೆ ವೆಂಕಟೇಶ್, ಆ ಥರ ಕೆಲವು ಮ್ಯೂಸಿಕ್ ಡೈರೆಕ್ಟರ್, ಇಳಯರಾಜ್ ಅವರು ಅಂತ ಕೆಲವು ಮ್ಯೂಸಿಕ್ ಡೈರೆಕ್ಟ್ರು ಸ್ವಲ್ಪ ಅಥೆಂಟಿಕ್ ರಾಗ ಇಟ್ಕೊಂಡು ಮಾಡ್ತಾರೆ. ಆ ಥರ ರಾಗ ಇಟ್ಕೊಂಡು ಸಮಾಜ ಮಾ ಯಾಕೆ ಮಾಸ್ ಲೀಡ್ರಲ್ಲಿ ನೋಡಿದ್ದೆ, ಮಾಸ್ ಮಾಸ್ ಫಿಲ್ಮ್ ಆಗಿದ್ರು ಅದಕ್ಕೆ ಒಂದು ಲವ್ಲಿ ಮೆಲೋಡಿ ತಂದಿದ್ರು. ಇದಕ್ಕೂ ಮೆಲೋಡಿ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಇರ್ಬೋದು, ಫಿಲಿಮ್ನ ಒಂದು ಕಡೆ ಹಿಂಗೆ ಹಿಂಗೆ ಲಿಫ್ಟ್ ಮಾಡುತ್ತೆ. ಟೋಟ್ಲಾಗಿ ಅದ್ಭುತವಾದ ಸಿನಿಮಾ. ಅಂದರೆ ಇವತ್ತು ಪ್ರೂವ್ ಆಗುತ್ತೆ ಯಾತಕ್ಕೆ ಒಳ್ಳೆ ಸಿನಿಮಾ ಮಾಡಿದ್ರೆ ನೋಡಲ್ಲ ಜನ ಅನ್ನೋದಕ್ಕೆ. ಇವತ್ತು ಎಲ್ಲ ಜನ ಬಂದು ನೋಡ್ತಾ ಇರೋದು. ಇವತ್ತು ಮಂಗಳವಾರ, ಇವತ್ತು ದಿನ ಬಂದು ಫುಲ್ ಹೌಸ್ ಹೋಗ್ತಾ ಇದೆ, ಜನ ಬಂದು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಸಿಂಪ ಫಸ್ಟ್ ಫಿಲ್ಮ್ ನಾನು ಬ ಫಿಫ್ಟಿಯತ್ ಡೇ ಫಂಕ್ಷನ್ಗೆ ಹೋಗಿದ್ದೆ, ರಕ್ಷಿತ್ ಶೆಟ್ಟಿ ಅವ್ರು ಮಾಡಿದ್ರು. ನಂಗೆ ಆ ಸಿನಿಮಾ ನಾವು ತುಂಬ ಇಷ್ಟ ಆಗಿತ್ತು. ಯಾಕಂದ್ರೆ ತುಂಬ ಸಿಂಪಲಾಗಿ ಹೇಳೋದು ಕಷ್ಟ, ಡಿಫಿಕಲ್ಟಾಗಿ ಹೇಳ್ಬಿಡ್ಬೋದು ಪಿಕ್ಚರ್ನ, ಬಟ್ ಸಿಂಪಲಾಗಿ ಹೇಳೋದು ಭಾಳ ಕಷ್ಟ. ಎಲ್ಲ ಅನ್ಕೋತಾರೆ ಏನು ಡಿಫಿಕಲ್ಟಾಗಿ ಹೇಳೋದು, ಕ ಡಿಫಿಕಲ್ಟ್ ಹೇಳೋದು ಈಸಿಯಾಗಿ ಹೇಳ್ಬಿಡ್ಬೋದು, ಸಿಂಪಲಾಗಿ ಹೇಳೋದು ಭಾಳ ಕಷ್ಟ. ಲೈಫ್ ಸಿಂಪಲಾಗಿ ಇರೋದ್ರೆ ಯಾರು ಸಿಂಪಲಾಗಿ ಇರೋಕ್ಕಾಗಲ್ಲ, ಸಿಂಪಲಾಗಿ ಇರೋಕ್ಕೆ ಆಗಲ್ಲ ಲೈಫ್ಲಿ. ನಮ್ಮ ನಾವು ಬದುಕು ನಾವಿರ್ಬೇಕು ಅಷ್ಟೇ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇವತ್ತು ನನಗೆ ಇಷ್ಟೊಂದು ಮಾತಾಡಲ್ಲ ನಾನು, ಬಟ್ ಭಾಳ ಖುಷಿ ಆಯಿತು. ಹಾರ್ಟ್ಫುಲ್ ಸುನಿ, ತುಂಬ ಚೆನ್ನಾಗಿ ಮಾಡಿದ್ದೀರ. God bless you. I think ಬರೀ ಯಂಗ್ಸ್ಟರ್ ಮಾತ್ರ ಮಾಡಬೇಡ Suni. And one more film ಇದೆ ಅವ್ರ ಜೊತೆಲಿ, ಅದು ನಾನು ಹೇಳ್ತೀನಿ, ಇವತ್ತೇ ಹೇಳ್ಬಿಡ್ತೀನಿ, ಮಾಡ್ತಾರೆ ಖಂಡಿತ. One of the finest director I have seen in my life. I am proud, ಯಾಕಂದ್ರೆ ನಾವು ನಮ್ಮ ಅಭಿಮಾನಿ ಅಭಿಮಾನಿ ಅನ್ಕೋತಾರೆ.
Shivanna
I am proud to have ಅಭಿಮಾನಿ ಲೈಕ್ that. ಈ ರೀತಿ ಜಾಸ್ತಿ ಅಭಿಮಾನಿಗಳು ಡೈರೆಕ್ಟ್ ಮಾಡಲಿ, ಹಾಗೂ ಎಲ್ಲ ಬಂದು ಸಿನಿಮಾ ನೋಡಲಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕುಂತ್ಕೊಂಡು, ಯಾಕಂದ್ರೆ ಇದರಲ್ಲಿ ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ, ಎಲ್ಲ ಇದೆ. ಎಲ್ಲ ಬಂದು ನೋಡಿದಾಗ ಏನಾಗುತ್ತೆ ಅಂದರೆ ಒಂದು ಇಡೀ ಕುಟುಂಬ ಒಂದು ಅಪ್ಪಾಜಿ ಸಿನಿಮಾ ಹೆಂಗಿತ್ತು ಆ ಆ ಥರ ಒಂದು ಫೀಲ್ ಕೊಡುತ್ತೆ ನಮಗೆ. ಭಾಳ ಖುಷಿ ಆಯಿತು, ತುಂಬ ಹೆಮ್ಮೆ. All the best and God bless you.
Shivanna Shivanna ಎಲ್ಲೋ ಒಂದ್ ಕಡೆ ಸಿನಿ ಪ್ರೇಕ್ಷಕರು ನೋಡಿದಾಗ ವಿನಯ್ ಸರ್ ನಟನೆಯನ್ನ ನೋಡ್ಬೇಕಾದ್ರೆ ಸೊ ಸ್ಕ್ರೀನ್ ಮೇಲೆ appu ಸರ್ ನಟನೆನೂ ಕೂಡ ನಾವು ನೋಡ್ತಾ ಇದೀವಿ ಅಂತ ಒಂದಷ್ಟು ಕಮೆಂಟ್ಸ್ ಗಳಲ್ಲಿ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದಾರೆ.
ಇಲ್ಲ, ಅದೇನಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಅಂತ ತಕ್ಷಣ ಕನೆಕ್ಟ್ ಆಗ್ತೀರ ಅಷ್ಟೇ ಹೊರತು appu ಅಪ್ಪುನೇ, appu ಅಪ್ಪುನೇ, ಕಂಪೇರ್ ಮಾಡಬೇಡಿ. ರಾಜ್ಕುಮಾರ್ ರಾಜ್ಕುಮಾರೇ, ವಿನು ವಿನುನೇ, ಕಂಪೇರ್ ಮಾಡಬೇಡಿ. ಅದೆಲ್ಲ ಫಸ್ಟ್ ಬಂದಿದೆ ಯಾರು ಗೊತ್ತಾ? ಅಪ್ಪಾಜಿ ಅನ್ನೋರು ಇದಾರಲ್ಲ, ಅದು ಅವ್ರ ಆಶೀರ್ವಾದ, ಅವ್ರ ಕೈ ಬಂದು ಎಲ್ಲರಿಗೂ ಹಿಂಗೆ ತಟ್ಬಿಟ್ಟಿದೆ. ಅದು ಆಟೋಮೆಟಿಕ್ ನಮ್ಗೆಲ್ಲ ಬಂದ್ಬಿಟ್ಟಿದೆ ಅಷ್ಟೇ ಹೊರತು ಯಾರು ಅವ್ರಾಗೇನು ಸಾಧಿಸಿದಲ್ಲ, ಅವ್ರ ರಕ್ತ ಅದು, ಅವ್ರ ಬ್ಲಡ್ ಅದು. ಅದಕ್ಕೆ ಆ ಸಿಂಪ್ಲಿಸಿಟಿ ಆಗಲಿ, ಆ ಒಂದು ಅಭಿನಯ ಮಾಡ್ಬೇಕಾದ್ರೆ ಬೇರೆಯವ್ರ ಜೊತೆಲಿ ಎಷ್ಟು ಸ್ಕ್ರೀನ್ ಪ್ಲೇಸ್ ಕೊಡಬೇಕು ಅದಾಗಲಿ, ಬಟ್ ಎಲ್ಲೂ ನನಗೆ ಅವನು ವಿನು ಒಂದು ಪರ್ಫೆಕ್ಟ್ ಆ್ಯಕ್ಟ್ರಾಗಿ ಕಂಡ. ಅವತ್ತು ಒಂದು ಅದ್ಭುತವಾದ ಒಂದು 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 ಪಳಗಿರೋ ಒಂದು ಆ್ಯಕ್ಟರ್ನ ನೋಡಿದೆ ನಾನು ಇವತ್ತು. ಅವನ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಆ ಸಟ್ಲಿಟಿ ಇರ್ಬೋದು, ಆ ನೋವಿರ್ಬೋದು, ಆ ಕಾಮಿಡಿ ಇರ್ಬೋದು, ಸೀರಿಯಸ್ ಆಗಿ ಕಾಮಿಡಿ ಮಾಡ್ತಾನೆ. ತುಂಬ ಅದ್ಭುತವಾಗಿದೆ. I think amazing. Once again all the best for the entire team of Ondu Sarala Prema.
ಕೊನೆಯದಾಗಿ ಕೊನೆಯದಾಗಿ ಪಿಕ್ಚರ್ ನೋಡಿದ್ರ ವಿನೋದ್ ವಿನೋದ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ನೋಡಿದ್ರಾ? ವಿನೋದ್ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇನ್ನೇನು ಹೇಳ್ಬೇಕಾಗಿಲ್ಲ. He will go, he will go on, hundred percent will go on.
ಅಣ್ಣ,
He's got that interest. ಶ್ರದ್ಧೆ ಇದೆ, ಅದು ಆ ಶ್ರದ್ಧೆ ಹಂಗೆ ಕಾಪಾಡ್ಕೊಳೋದೇ ಸಾಕು. I think he will.
He's a very humble boy.
Very ಅಷ್ಟೇ. ಇವರು ಅಷ್ಟೇ, ಇನ್ನೊಂದು ಪಾತ್ರ ಮಾಡಿದ್ರು. ಸಾರಿ, ಇವ್ರ ಬಗ್ಗೆ ಹೇಳ್ಬೇಕು.
ಮಂಜು.
ಸೂಪರ್ ಮಾಡಿದ್ದಾರೆ, very nice.
Yeah, he did very well. Thank you.
Sentence.
ಎರಡು ಮಾತು.